ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ, welcome to the channel. So ಇವತ್ತಿನ ವಿಡಿಯೋಸ್ ಏನಪ್ಪಾ ಅಂದ್ರೆ, ಇವತ್ತು ನಾನು a day in my life ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಆಲ್ರೆಡಿ ಅಂದ್ರೆ ಸ್ಟುಡಿಯೋಗೆ ಬಂದಿದ್ದಾಯ್ತು. ಸ್ಟುಡಿಯೋಗೆ ಬಂದಿದ್ದಾದ್ಮೇಲೆ ನಾನು ಕ್ಲೀನಿಂಗ್ ಕೆಲಸನ ಎಲ್ಲ ಕಂಪ್ಲೀಟ್ ಮಾಡಿ, ಸೊ ಇವಾಗ ನಾನು ಸ್ಟೂಡೆಂಟ್ಸ್ಗೆ ವೆಯ್ಟ್ ಮಾಡ್ತಿದ್ದೀನಿ. ಸೊ ಅವರೆಲ್ಲ ಬಂದು ಟೆನ್ ತರ್ಟಿ ಇಲ್ಲ ಲೆವೆನಿಗೆ ಬಂದು ಜಾಯಿನ್ ಆಗ್ತಾರೆ ಕ್ಲಾಸಸ್ಗೆ. ನೆಕ್ಸ್ಟ್ ಬಂದು ಏನಪ್ಪಾ ಅಂದ್ರೆ, ನಾಳೆ ನನಗೆ ಅಂದ್ರೆ ಮಂಗಳವಾರ ಒಂದು ವೆಡ್ಡಿಂಗ್ ಬುಕಿಂಗ್ ಇದೆ. ಸೊ ಅದಕ್ಕೂ ನಾನು ಕ್ಲಾಸ್ ಏನೇನಪ್ಪಾ ಸಾರಿ ಜ್ಯುವೆಲ್ರಿ ಪ್ಯಾಕ್ ಮಾಡಬೇಕು, ಹಾಗೇನೆ ಹೇರ್ ಆಕ್ಸೆಸರೀಸ್ನ ಪ್ಯಾಕ್ ಮಾಡಬೇಕು. ಅದೆಲ್ಲದರ ಜೊತೆಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಆದಷ್ಟು ಟ್ರೈ ಮಾಡ್ತೀನಿ ಫುಲ್ ಡೇನ ಕವರ್ ಮಾಡೋದಕ್ಕೆ. ಸೊ ಆಗಿಲ್ಲ ಅಂದ್ರೆ ಖಂಡಿತ ಬೇಜಾರು ಮಾಡ್ಕೋಬೇಡಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ವರ್ಕ್ ಮಾಡ್ತಾ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ. ಹಾಗೇನೆ ಎಲ್ಲಾ ಕ್ಲೈಂಟ್ನು ಅಕ್ಸೆಪ್ಟ್ ಮಾಡ್ತಾರೆ ವಿಡಿಯೋಸ್ ಮಾಡೋದಕ್ಕೆ ಅನ್ನೋದನ್ನು ಆಗಲ್ಲ. ಸೊ ಆದಷ್ಟು ಕವರ್ ಮಾಡ್ತೀನಿ ಸ್ಟೂಡೆಂಟ್ಸ್ ಜೊತೆಗೆ. ಹಾಗೇನೆ ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನನ್ನಲ್ಲಿ ಏನಾದ್ರು ಕರೆಕ್ಷನ್ ಇದ್ರೆ ಖಂಡಿತ ಹೇಳ್ಬೋದು ನೀವು. ಸೊ ನಾನು ನಿಮ್ಮ ಎಲ್ಲಾ ಕಮೆಂಟ್ಸ್ಗೂ ಅಷ್ಟೇ ಗೌರವಪೂರ್ವಕವಾಗಿ ತಗೋತೀನಿ ಅಂತ ಹೇಳ್ತಿದ್ದೀನಿ. ಸೊ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ನಿನಗೆ ಕ್ಲಾರಿಟಿ ಇರಲ್ಲ ಏನ್ ಮಾಡ್ತಿದೀವಿ ಅಂತ.
ಇಲ್ಲ ಮ್ಯಾಮ್, ಕರ ಎರಡ್ ಕಣ್ಣು ಒಂದೇ ಕಣ್ ಒಂದೇ ತರ ಮಾಡಿದೆ ನೋಡೋಣ. ಹೈಲೈಟ್ ಹಾಕಿ ಆ, ಇದು ಬ್ರಷ್ ಹಾಕ್ತಿವಲ್ಲ, ಅದನ್ನ ಹಾಕಿ ನೋಡೋಣ ಹೆಂಗ್ ಕಾಣುತ್ತೆ ಅಂತಂದು ಹಾಕ್ತೇವೆ. ಅದೊಂಥರ ಚೆನ್ನಾಗ್ ಕಾಣ್ತೈತಿ.
ಅದೇ ಹೊಸ ಹೊಸ ಎಕ್ಸ್ಪೆರಿಮೆಂಟ್.
ಸೊ ಇವಳ ಹೆಸರು ರೇವತಿ. ಸೊ ಅವಳು ಮಾತಾಡ್ತಾನೆ ಇರ್ತಾಳೆ ಮಾತಾಡ್ತಾನೆ ಇರ್ತಾಳೆ. ಸೊ ಅವ್ರಿಗೆ ಕನ್ಫ್ಯೂಷನ್ಸ್ ಜಾಸ್ತಿ, ನೀವು ಎಷ್ಟು ಸಲ ಹೇಳ್ಕೊಟ್ರು ಅಷ್ಟೇ. ಸೊ ಆದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಕಲ್ತ್ಲು ಆದಷ್ಟು ಬೇಗನೆ. ಆಲ್ರೆಡಿ ತ್ರೀ ಮಂತ್ಸ್ ಆಗ್ತಾ ಬಂತು. ಸೊ ನಮ್ಮ ಹತ್ರ ಬಂದು ಬ್ಯೂಟಿಷಿಯನ್ ಕೋರ್ಸು ಹಾಗೇನೆ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಎರಡನ್ನೂ ರನ್ ಆಗ್ತಾ ಇರುತ್ತೆ. ಸೊ ಎಲ್ಲಾ ಪ್ರಾಡಕ್ಟು ನಮ್ಮ ಸ್ಟುಡಿಯೋ ಕಡೆಯಿಂದನೇ ನಾವು ಪ್ರೊವೈಡ್ ಮಾಡ್ತಿದೀವಿ. ಸೊ ಫೀಸ್ ಬಂದು ನಿಮಗೆ ತರ್ಟಿ ತೌಸಂಡ್ ರುಪೀಸ್ ಅಷ್ಟೇ. Basic to advance beautician classes ಆಗಿರಲಿ, basic to advance hair style ಆಗಿರಲಿ, ಸ್ಯಾರಿ ಡ್ರೇಪಿಂಗ್, ಬಾಕ್ಸ್ ಫೋಲ್ಡಿಂಗ್, ಹಾಗೆಯೇ ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ, ಹಾಗೆ ನಿಮ್ ಇವಾಗ ಟ್ರೆಂಡಿ ಮೇಕಪ್ ವರ್ಗು, ಬೇಸಿಕ್ ಇಂದ ಟ್ರೆಂಡಿ ಮೇಕಪ್ ವರ್ಗು ಎಲ್ಲಾ ಮೇಕಪ್ ಲುಕ್ಸ್ ನಾವು ಹೇಳ್ಕೊಡ್ತೀವಿ. ಸೊ ಸ್ಟೆಪ್ ಬೈ ಸ್ಟೆಪ್ನ ಹೇಳ್ಕೊಡೋದು, ಎಲ್ಲ ಡೆಮೋ ತೋರಿಸ್ಬಿಟ್ಟು ನೀವು ಮಾಡಿ ಅಂತ ಖಂಡಿತ ಬಿಟ್ಟು ಹೋಗಲ್ಲ. ಪ್ರತಿ ಸ್ಟೆಪ್ಸ್ ಅಂದ್ರೆ ಲೈನರ್ ಹಾಕೋದು, ಕಾಜಲ್ ಅಪ್ಲಿಕೇಶನ್ ಆಗಿರ್ಲಿ, ಐಶಾಡೋನ ಸೆಲೆಕ್ಟ್ ಮಾಡ್ಕೊಳೋದಾಗಿರ್ಲಿ, ಪ್ರತಿಯೊಂದನ್ನು ನಾನು ಹೇಳ್ಕೊಡ್ತೀನಿ. ಸೊ ಇವರು ಕೂಡ ಇವತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೊ ಅವ್ರನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಬಿಟ್ಟು ನಾನು ಜ್ಯುವೆಲ್ರಿ ಸೆಟ್ನ ಆರ್ಗನೈಸ್ ಮಾಡ್ಕೋಬೇಕಿತ್ತು. ಸೊ ನಾಳೆ ವೆಡ್ಡಿಂಗಿಗೆ ಹೋಗ್ಬೇಕಾಗಿರೋದ್ರಿಂದ. ಸೊ ನನ್ನ ಪ್ರಕಾರ ಏನು ಅಂದ್ರೆ, ನನಗೆ ಬ್ರೈಡ್ಗಿಂತ ನನಗೆ ಟೆನ್ಷನ್ ಜಾಸ್ತಿ ಇರುತ್ತೆ, ಅವ್ರಿಗೆ ಯಾವ ಜ್ಯುವೆಲ್ರಿ ಹಾಕ್ಬೇಕು, ಯಾವ ತರದ್ದು ಹಾಕ್ಬೇಕು ಅಂತ. ಸೊ ನಾನು ಪ್ರತಿಯೊಂದನ್ನು ಪರ್ಟಿಕ್ಯುಲರ್ ಆಗಿ ಸೆಲೆಕ್ಟ್ ಮಾಡಿ ತಗೊಂಡು ಹೋಗ್ತೀನಿ. ಏನಕ್ಕೆ ಅಂದ್ರೆ, ಸೊ ಒಬ್ರು ಒಬ್ರು ಕ್ಲೈಂಟ್ ನಮ್ಮನ್ನ ಇನ್ಸ್ಟಾಗ್ರಾಮ್ ಥ್ರೂನೋ ಅಥವಾ ಫೇಸ್ಬುಕ್ ಥ್ರೂನೋ ನೋಡಿ ಅಥವಾ ಬೇರೆ ಯಾರ್ದೋ ಸಜೆಷನ್ ತಗೊಂಡು ನಮ್ಮನ್ನ ಎಲ್ಲಿಂದನೋ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ ನಂಬಿ ಕರೆದಿರ್ತಾರೆ ಅಂದ್ರೆ, ಸೊ ಅದಕ್ಕೆ ಆ ದಿನಕ್ಕೆ ನಾವು ವ್ಯಾಲ್ಯೂನ ವ್ಯಾಲ್ಯೂನ ಮಾಡ್ಬೇಕನ್ನೋದು ನನ್ನ ಒಂದು ನಂಬಿಕೆ. ಸೊ ನಾವು ನಮ್ಮ ಮನೆಗಳಲ್ಲಿ ಮದುವೆ ಆದಾಗ ಅಥವಾ ನಮ್ಗೆ ಸೆಲ್ಫಿಗೆ ಏನಾದ್ರು ಬೇಕಾದಾಗ ಯಾವ ತರ ತಗೋತೀವಿ, ನಾನು ಖಂಡಿತ ಅದೇ ತರನೇ ಸೆಲೆಕ್ಟ್ ಮಾಡಿ ತಗೊಂಡೋಗೋದು. ಪ್ರತಿಯೊಂದು ವಸ್ತು ಆಗಿರ್ಲಿ, ಒಂದು ಪಿನ್ನಿಂದ ಹಿಡಿದು ಸೇಫ್ಟಿ ಪಿನ್ ಆಗಿರ್ಲಿ, ಒಂದು ಬಿಂದೀಸ್ ಆಗಿರ್ಲಿ, ಎಲ್ಲಾನು ಅಷ್ಟೇನೆ ಪರ್ಟಿಕ್ಯುಲರ್ ಆಗಿ ಸೆಲೆಕ್ಟ್ ಮಾಡಿ ತಗೊಂಡ್ ಹೋಗ್ತೀನಿ. ಸೊ ಅದರಿಂದನೇ ಇವತ್ತಿನವರೆಗೂ ಈ ಸಕ್ಸಸ್ ನ ನೋಡಕ್ಕಾಗಿರೋದು. ಸೊ ನಾನು ಯಾರೋ ಏ ಬಿಡು ಏನೋ ಇಷ್ಟು ಕೊಡ್ತಾರೆ ನಾನು ಹೋಗಿ ಮಾಡ್ತೀನಿ ಆ ಥರ ಖಂಡಿತ ಮೈಂಡ್ಸೆಟ್ ಇಲ್ಲ. ನಾನು ತಗೊಳ್ಳೋ ಪೇಮೆಂಟ್ ಅಲ್ಲಿ ಅರ್ಧ ಅಮೌಂಟ್ ನಾನು ಮತ್ತೆ ಆಕ್ಸೆಸರೀಸ್ಗೆ ಹಾಕಿರ್ತೀನಿ.
ಸೊ ಹಂಗಾಗಿ ನನ್ಗೆ ಎಲ್ಲರೂ ಹೇಳೋದು ಇಷ್ಟೇ, ನೀನ್ ತಗೊಳ್ಳೋ ಪೇಮೆಂಟ್ಗಿಂತ ಅರ್ಧ ನೀನೇ ಖರ್ಚು ಮಾಡ್ಬಿಟ್ಟಿದೀಯ ಅಂತ. ಸೊ ನನ್ಗೆ ಏನಂದ್ರೆ ಅಲ್ಲಿ ವರ್ಕ್ ಮಾತಾಡ್ಬೇಕು ಅನ್ನೋದು ನನ್ಗೆ ತುಂಬಾ, ನಾನು ನಂಬ್ತೀನಿ ಅದನ್ನ. ಸೊ ವರ್ಕ್ ಮಾತಾಡೋದ್ರಿಂದ ಅದು ಬೇರೆಯವ್ರಿಗೆ ಗೊತ್ತಾಗುತ್ತೆ ವರ್ಕ್ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ. ಸೊ ಪೇಮೆಂಟ್ಗೋಸ್ಕರ ಖಂಡಿತ ನಾನು ಇವತ್ತವರೆಗೂ ಕೆಲಸ ಮಾಡಿಲ್ಲ. ಇಷ್ಟು ದಿನ ಕೆಲಸ ಮಾಡಿರೋದೆಲ್ಲಾನು ಬಂದು ಆ ವರ್ಕ್ ಉಳಿಬೇಕು ಅನ್ನೋದಷ್ಟೇ ನನ್ನ ಕಾನ್ಸೆಪ್ಟ್. ಸೊ ಅವ್ರು ಯಾವತ್ತಾದ್ರೂ ಒಂದು ಫೋಟೋಸ್ನ ನೋಡ್ಬೇಕಾದ್ರೆ, ವಿಡಿಯೋಸ್ನ ನೋಡ್ಬೇಕಾದ್ರೆ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಅಂತಾರಲ್ಲ, ಅಷ್ಟೇ ನನಗೆ ತುಂಬಾ ಖುಷಿ ಕೊಡೋ ಅಂತ ವಿಚಾರ. ಸೊ ಹೀಗಾಗಿ ನಾನು ಇವಾಗ ಇವಾಗ ಹೋಗ್ತಿರೋ ಬ್ರೈಡ್ ಬಂದು ಅವ್ರಿಗೆ ಮೂರು ಲುಕ್ನ ಕ್ರಿಯೇಟ್ ಮಾಡಬೇಕು. ಸೊ ನೈಟ್ ರಿಸೆಪ್ಷನ್, ಬೆಳಗ್ಗೆ ಮುಹೂರ್ತ, ಮತ್ತೆ ಮುಹೂರ್ತ ಆದ್ಮೇಲೆ ಮತ್ತೆ ಇನ್ನೊಂದು ರಿಸೆಪ್ಷನ್ ಲುಕ್ಕು. ಸೊ ಎರಡ್ ತರ ಸ್ಯಾರಿನ ಡ್ರೇಪ್ ಮಾಡಬೇಕು, ಹಾಗೇನೆ ಒಂದು ಲೆಹೆಂಗಾ. ಸೊ ಅದಕ್ಕೆ ಮ್ಯಾಚ್ ಮಾಡೋ ಥರ ನಾನು ಗೋಲ್ಡ್ ಜ್ಯುವೆಲ್ರಿನ ಟೂ ಸೆಟ್ ತಗೊಂಡಿದ್ದೀನಿ, ಮತ್ತೆ ಒಂದು ಡೈಮಂಡ್ ಸೆಟ್ ತಗೊಂಡಿದ್ದೀವಿ. ಸೊ ಡೈಮಂಡ್ ಸೆಟ್ ಬಂದು ನೈಟ್ ರಿಸೆಪ್ಷನ್ಗೆ ಹಾಕ್ಬೇಕು. ಬೆಳಗ್ಗೆ ಮುಹೂರ್ತಕ್ಕೆ ಒಂದು ಬ್ಲೂ ಮತ್ತೆ ಬ್ಲೂ ಮತ್ತೆ ವೈಟ್ ಕಲರ್ ಸ್ಯಾರಿ ಅದು. ಸೊ ಅದಕ್ಕೆ ಫುಲ್ ಗೋಲ್ಡ್ ಹಾಕೋಣ ಅಂತ ಪ್ಲಾನ್ ಮಾಡಿದೀವಿ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಮುಹೂರ್ತ ಆದ್ಮೇಲೆ ರಿಸೆಪ್ಷನ್ ಇರುತ್ತಲ್ಲ, ಅದು ಬಂದು ಒಂದು ombre with gold colour mix ಅದು ರೇಷ್ಮೆ ಸೀರೆ. ಸೊ ಅದಕ್ಕೆ ನಾನು ಮ್ಯಾಚ್ ಮಾಡಿ ಗ್ರೀನ್ ಸ್ಟೋನ್ದು, ಅಂದ್ರೆ ಗ್ರೀನ್ ವರ್ಕ್ ಬೀಡ್ಸ್ ಇರುತ್ತಲ್ಲ ಇವಾಗ ಟ್ರೆಂಡ್ ಅಲ್ಲಿ ಇರೋ ಲಾಂಗ್ ಹಾರ, ಅದಕ್ಕೆ ಮ್ಯಾಚ್ ಮಾಡಿ ತಗೊಂಡಿದ್ದೀನಿ ಗ್ರೀನ್ ಮತ್ತೆ ಬೀಡ್ಸ್ ಇರೋದು. ಸೊ ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ. So two pair gold set, one pair diamond set ತಗೊಂಡೆ. ಸೊ ಅದಕ್ಕೆ ನಾನು ಮ್ಯಾಚ್ ಮಾಡೋ ತರ ತೋಳ್ ಬಂದಿ ಕೂಡ ತಗೊಂಡಿದ್ದೀನಿ. ಸೊ ನಾನು ತೋಳ್ ಬಂದಿನ ಟೂ ಇನ್ ಒನ್ ತರ ತಗೊಂಡಿದ್ದೀನಿ. ಅಂದ್ರೆ ಎರಡು ಗೋಲ್ಡ್ ಕಲರ್ ಜ್ಯುವೆಲ್ರಿ ಸೆಟ್ಗೆ ಅದು ಮ್ಯಾಚ್ ಆಗ್ಬೇಕು, ಯಾಕಂದ್ರೆ ಆಲ್ಟರ್ನೇಟ್ ಆಗಿ ಅಲ್ಲಿ ಸಡನ್ ಆಗಿ ಏನು ಮಾಡೋಕ್ಕಾಗಲ್ಲ. ಸೊ ಅದನ್ನ ನಾವು ಟೂ ಇನ್ ಒನ್ ತರ ತಗೊಂಡ್ರೆ ಎರಡು ಸೆಟ್ಟಿಗೂ ಬ್ಯಾಲೆನ್ಸ್ ಮಾಡ್ಬೋದು. ಕ್ಲೈಂಟಿಗೆ ಯಾವ ಸೆಟ್ಟಿಗೆ ಇಷ್ಟ ಆಗುತ್ತೆ ಆ ಸೆಟ್ಟಿಗೆ ಅಲೈನ್ ಮಾಡಿ ಕೊಡ್ಬೋದು, ಅವ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಇಷ್ಟೊಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಜ್ಯುವೆಲ್ರಿ ಸೆಟ್ನ ನಾನು ಸೆಲೆಕ್ಟ್ ಮಾಡುದು. ಸೊ ಹಂಗಾಗಿ ನನ್ಗೆ ನನ್ನ ವರ್ಕ್ ವರ್ಕ್ ಮೇಲೆ ತುಂಬಾ ಪ್ಯಾಷನ್ ಜಾಸ್ತಿ. ಏನದು ಅದು ಬೇರೆ ತರ ಏನೂ ಆಗಿಲ್ಲ, ಕೆಲಸ ಕಲ್ತ್ ಬಿಟ್ಟಿದೀವಿ ಮಾಡ್ಬೇಕನ್ನೋ ತರ ಇಲ್ಲ, ಅದು ನಾನು ತುಂಬಾ ಖುಷಿ ಪಟ್ಟು ಮಾಡೋ ಕೆಲಸ. ಸೊ ಹಾಗಾಗಿ ಅವ್ರಿಗಿಂತ ಜಾಸ್ತಿ ಟೆನ್ಷನ್ ನನಗೇನೆ. ಸೊ ಫೈನಲಿ ಇದೇ ಸೆಟ್ ನಾನು ತಗೊಂಡಿದ್ದು. ಸೊ ಇದರಲ್ಲಿ ಸ್ವಲ್ಪ ಚೇಂಜಸ್ ಕೂಡ ಮಾಡ್ಬೇಕಿತ್ತು, ಇದೇ ಹಾರ ಲಾಂಗ್ ಹಾರ ಹಾಕೋದ್ ಬೇಡ ಅಂತ. ಸ್ಯಾರಿಗಾದ್ರೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದು ಬಂದು ಲೆಹೆಂಗಾ ಆಗಿರೋದ್ರಿಂದ ನನ್ನ ಪ್ರಕಾರ ಅಷ್ಟು ದೊಡ್ಡ ಹಾರ ಬೇಕಾಗಿರ್ಲಿಲ್ಲ. ಸೊ ಇದು ಬಂದು ನಾನು full plain white white set ತಗೊಂಡಿದ್ದು. ಈ ವೈಟ್ ಸೆಟ್ ಅಲ್ಲಿ ಯಾವ್ದು ಬೇರೆ ತರ ಅಂದ್ರೆ ಸ್ಟೋನ್ಸ್ ಇಲ್ಲ, ಬರೀ ಪ್ಯೂರ್ ವೈಟ್ ಇದು. ಸೊ ಇನ್ನೊಂದು ನೆಕ್ ಪೀಸ್ ಬಂದಿರೋದು, ಆ ನೆಕ್ ಪೀಸ್ ಅಲ್ಲಿ ಏನಪ್ಪಾ ಒಂದು ಪಿಂಕ್ ಕಲರ್ ಸ್ಟೋನ್ ಇದೆ. ಆ ಪಿಂಕ್ ಕಲರ್ ಸ್ಟೋನ್ಗೆ ವೈಟ್ ಕಲರ್ ಸ್ಟೋನ್ ನ ಮ್ಯಾಚ್ ಮಾಡಿದೀನಿ. ಸೊ ಅವರು ಕ್ಲೈಂಟ್ ಕೇಳಿದ್ರೆ ಮಾತ್ರ ಅದೊಂದು ಆಲ್ಟರ್ನೇಟ್ ಆಗಿ ತಗೊಂಡ್ ಹೋಗ್ತಿದೀನಿ ಅಷ್ಟೇ, ಅಲ್ಲಿ ಅಕಸ್ಮಾತ್ ಬೇಕು ಅಂದ್ರೆ ಬೇಕಾಗ್ಬೋದು ಅಂತ. ಸೊ ಅದಾದ್ಮೇಲೆ ಈ ಕಲರ್ ಗ್ರೀನ್ ನಾನು ಸೆಲೆಕ್ಟ್ ಮಾಡಿದ್ದೆ. ಸೊ ನನಗೇನೋ ಇದು ಬೇಡ ಅಂತ ಅನ್ಸಿದ್ದಕ್ಕೆ ನಾನು ಇದು ವಿಕ್ಟೋರಿಯನ್ ಸೆಟ್ ಇದು. ಸೊ ನಮ್ಮ ಶಾಪಲ್ಲಿ ನಿಮ್ಗೆ ಬೇಸಿಕ್ ಇಂದ ಸೊ ಅಡ್ವಾನ್ಸ್ ಲೆವೆಲ್ ವರ್ಗುನು ಎಲ್ಲಾ ತರ ಜ್ಯುವೆಲ್ರೀಸು ಅವೈಲೇಬಲ್ ಇರುತ್ತೆ. ಮುಹೂರ್ತಮ್ಗಾಗಿರ್ಲಿ, ರಿಸೆಪ್ಷನ್ಸ್ಗಾಗಿರ್ಲಿ, ವಿಕ್ಟೋರಿಯಾ ಸೆಟ್, ಡೈಮಂಡ್ ಸೆಟ್ ಪ್ರತಿಯೊಂದನ್ನು ಹಾಕಿದೀವಿ. ಸೊ ನಿಮ್ಗೂ ಯಾರಿಗಾದ್ರೂ ಖಂಡಿತ ಬೇಕು ಅಂದ್ರೆ ಖಂಡಿತ ನಮ್ಮ ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ ಬಂದು. So thousand five hundred rupees ಇಂದ ಟೂ ಪಾಯಿಂಟ್ ಫೈವ್ ವರ್ಗುನು ನಮ್ಮ ಜ್ಯುವೆಲ್ರೀಸ್ ಎಲ್ಲಾನು ಸಿಗ್ತಾ ಹೋಗುತ್ತೆ.
ಸೊ ಅದನ್ನೆಲ್ಲ ಅಸೆಂಬಲ್ ಮಾಡಿದ್ದಾಯ್ತು. ನಾನು ಬಾಕ್ಸ್ಗೆಲ್ಲ ಕಂಪ್ಲೀಟ್ ಮಾಡಿ ಇನ್ನೇನು ನೆಕ್ಸ್ಟ್ ಅವ್ರದ್ದೆಲ್ಲ ಕರೆಕ್ಷನ್ ಹೇಳ್ಬೇಕಿತ್ತು. ಅವ್ರು ನನಗೋಸ್ಕರನೇ ವೆಯ್ಟ್ ಮಾಡ್ತಿದ್ರು ಇಬ್ರು. ಸೊ ಬಾಕ್ಸಿಗೆಲ್ಲ ಹಾಕ್ತಿದ್ದೀನಿ. ಅದರಲ್ಲಿ ನನಗೆ ಒಂದು ಮಿಸ್ ಆದ್ರೂ ಮತ್ತೆ ಬಂದು ತಗೊಂಡೋಗೋದು ತುಂಬ ಕಷ್ಟ ಆಗುತ್ತೆ. ಆಗ ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಸಲ ಆದರೆ ಎರಡು ಸಲ ಅದನ್ನು ನೀಟಾಗಿ ಕರೆಕ್ಟಾಗಿ ನೋಡಿ ಹೊರಡ್ತಿದ್ದೀನಿ. ಸೊ ಇಲ್ಲಿ ಬಂದು ಟೂ ಪೀಸ್ ಅಂದರೆ ಎರಡು ಸೆಟ್ ರೆಡಿ ಇದೆ. ಒಂದು ಸೆಟ್ ಒಂದು ಸೆಟ್ನ ನಾನು ಆಲ್ರೆಡಿ ತಗೊಂಡೋಗಿಟ್ಟಿದ್ದೀನಿ ಮನೇಲಿ. ಸೊ ನಾನು ಮನೆಯಿಂದನೇ ಹೊರಡ್ತಿರೋದ್ರಿಂದ ನಾನು ಆಲ್ರೆಡಿ ಒಂದು ಬಾಕ್ಸ್ ಅಲ್ಲಿ ಅಸೆಂಬಲ್ ಆಗಿತ್ತು, ಅಂದರೆ ಬೇರೆ ಅದು ರೆಂಟ್ಗೆ ಹೋಗಿತ್ತು. ಸೊ ಹಂಗಾಗಿ ಅದನ್ನು ಪಿಕ್ ಮಾಡಿ ಮನೇಲಿ ಇಟ್ಟಿದ್ದೀನಿ. ಸೊ ಇವಾಗ ಇಲ್ಲಿಂದ ಎರಡು ಸೆಟ್ ತಗೊಂಡೋದ್ರೆ ನಾಳೆ ನನಗೆ ಸಾಕಾಗುತ್ತೆ ಅಂತ. ಸೊ ಇಷ್ಟು ಬಾಕ್ಸಿಗೆ ಅಲೈನ್ ಮಾಡಿದ್ದಾದ್ಮೇಲೆ ನೆಕ್ಸ್ಟ್ ಟಾಸ್ಕು ಇರೋ ಜಾಗ ಮತ್ತೆ ಎಲ್ಲಿಂದ ಜ್ಯುವೆಲ್ರಿ ತೆಗ್ದಿದ್ದೀನಿ, ಮತ್ತೆ ಆ ಜಾಗಕ್ಕೆ ಮತ್ತೆ ಹೊಸ ಜ್ಯುವೆಲ್ರಿನ ಅಸೆಂಬಲ್ ಮಾಡ್ಬೇಕು. ಯಾಕಂದ್ರೆ ಬೇರೆ ಕ್ಲೈಂಟ್ ಬರ್ತಿರ್ತಾರೆ, ನೋಡ್ತಾರೆ. ಸೊ ಅವ್ರಿಗೆ ಏನಾದ್ರು ಬೇಕಾದ್ರೆ ಹೆಲ್ಪ್ ಆಗುತ್ತೆ ಅಂತ. ಸೊ ಅದನ್ನೆಲ್ಲ ಇಡ್ಬೇಕಂದ್ರೆ ಇಲ್ಲಿ ಈ ಥರ ಎಲ್ಲ ಸರ್ಕಸ್ ಕೆಲಸ ಮಾಡಬೇಕು. ಮಂಗನಿಂದ ಮಾನವ ಅಂತ ಹೇಳೋದು ಇದಕ್ಕೆ ಅಂತ ಅನ್ಸುತ್ತೆ. ಸೊ ಖಂಡಿತ ಮಾಡ್ಲೇಬೇಕಿದನ್ನೆಲ್ಲನೂ, ಇಲ್ಲಾಂದ್ರೆ ಎಲ್ಲರ ಮೇಲೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಮಾಡೋಕ್ಕಾಗಲ್ಲ.
ತುಂಬಾ ಸಾಫ್ಟ್ ಇದಾವೆ ಅವರು ಅಷ್ಟೇ, ಉದ್ದ ದಪ್ಪ ಚೆನ್ನಾಗಿದಾವೆ. ಅವ್ರು ನಾನೇ ಕಟ್ ಮಾಡ್ತೀನಿ, ಬಂದಂಗ್ ಬರ್ಲಿ ಅಂತ ನಾನೇ ಕಟ್ ಮಾಡ್ಬಿಡ್ತೀನಿ.
ಸೊ ಇಲ್ಲಿ ನಾನು ಯಾಕೆ ಕ್ಲೈಂಟ್ ವಾಯ್ಸ್ ಹಾಕಿದ್ದೆ ಅಂದರೆ, ಸೊ ಇವಾಗ ಇವ್ರು ಬಂದು ಹೇರ್ ಕಟ್ಟು ಮತ್ತು ಐಬ್ರೋಸ್ಗೆ ಅಂತ ಬಂದಿದ್ದರು. ಸೊ ನನ್ನ ಹತ್ರ ಜ್ಯುವೆಲ್ರಿ ಎಕ್ಸಸ್ ಎಲ್ಲ ಎತ್ತಿಟ್ಟಿದ್ದು ಹಾಕ್ತಿದ್ದಂಗೆ ಅವರು ಬಂದರು. ಸೊ ಅವರು ಬೇರೆ ಹತ್ರ ಯಾರ ಹತ್ರನೂ ಹೇರ್ ಕಟ್ನ ಮಾಡ್ಸೋಕೆ ಹೋಗಿದ್ದಾರೆ. ಸೊ ಆವಾಗ ಅವರು ತುಂಬ ಜಾಸ್ತಿ ಕಟ್ ಮಾಡಿಬಿಟ್ಟು ಅವರು ನನ್ನ ಮಕ್ಳಿಗೆ ನಾನು ಕರ್ಕೊಂಡೇ ಹೋಗಲ್ಲ ಯಾವ ಶಾಪ್ಗೂ, ನಾನೇ ಕಟ್ ಮಾಡಿಬಿಡ್ತೀನಿ ಹೆಂಗಾದರೂ ಬರಲಿ ಅಂತ ಹೇಳ್ತಿದ್ರು. ಸೊ ಒಂದೊಂದ್ಸತಿ ಎಷ್ಟು ಅಪಹಾಸ್ಯ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿರುತ್ತೆ ಅದನ್ನು ನಾವು ವರ್ಕರ್ ವರ್ಕ್ ಮಾಡಬೇಕು. ಅದನ್ನು ಬಿಟ್ಟು ನಮಗೇನೋ ಒಂದು ದುರಂಕಾರನ ಅಥವಾ ಈಗೋನೋ ಅವ್ರ ಮುಂದೆ ತೋರಿಸಿ ಏ ನಾವು ಇಷ್ಟೇ ಮಾಡೋದು ಇದೇ ಥರ ಮಾಡೋದು. ಕೆಲವೊಂದು ಸಲೂನ್ಸಲ್ಲೂ ನಾನು ನೋಡಿದ್ದೀನಿ. ಆಮೇಲೆ ಕೆಲವೊಂದು ಸಲೂನ್ಸಲ್ಲಿ ಈ ಐಬ್ರೋಸ್ನ ಮಾಡ್ಬೇಕಾದ್ರೆ ಸ್ಕಿನ್ ಕಟ್ ಮಾಡೋದು, ಆಮೇಲೆ ತುಂಬ ತಿನ್ನಾಗಿ ಐಬ್ರೋಸ್ನ ಮಾಡಿಬಿಡೋದು, ಈ ಚೈನೀಸ್ ಥರ ಮಾಡಿಬಿಡೋದು, ಅದೆಲ್ಲ ಮಾಡ್ತಾರೆ. ನನಗೆ ಯಾಕೆ ಅಂತ ಗೊತ್ತಿಲ್ಲ. ಸೊ ನಿಮ್ಮ ಕೆಲಸನ ನೀವು ಪ್ರೀತಿಸಿದಾಗ ಇದು ಯಾವುದೂ ಮಿಸ್ಟೇಕ್ಸ್ ಆಗಲ್ಲ ಅನ್ನೋದು ನನ್ನ ಪ್ರಕಾರ ನಿಜ ಅಂತ ಅನಿಸುತ್ತೆ. ಯಾಕಂದರೆ ವರ್ಕ್ನ ಒಂದು ನಾವು ಒಳ್ಳೆ ಕ್ವಾಲಿಟಿಲಿ ಕೊಟ್ಟಾಗ ಕ್ಲೈಂಟ್ಗೂ ಇಷ್ಟ ಆಗುತ್ತೆ, ಬೇರೆಯವ್ರು ಅದನ್ನು ನೋಡಿದಾಗ ಓ ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಥರನೂ ಅನಿಸುತ್ತೆ. ಒಂದು ಐದು ನಿಮಿಷದ ಕೆಲಸನ ಐದು ನಿಮಿಷ ಎಫರ್ಟ್ ಹಾಕಿ ಮಾಡೋ ಕೆಲಸಕ್ಕೆ ಹೆಸ್ರನ್ನೇ ಹಾಳು ಮಾಡ್ಕೊಂಬಿಡ್ತಾರೆ ಕೆಲವೊಬ್ಬರು. ಸೊ ನನ್ನ ಪ್ರಕಾರ ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡೋದು ಬೆಟರ್ ಅಂತ ಅನಿಸುತ್ತೆ. ಸೊ ಇವತ್ತು ನನ್ನ ಸಲೂನಲ್ಲಿ ಏನೋ ಮಿಸ್ಟೇಕ್ಸ್ ಆಗಿರೋದನ್ನ ಮತ್ತೆ ಅದನ್ನು ತಗೊಂಡೋಗಿ ಬೇರೆ ಸಲೂನಲ್ಲಿ ಹೇಳೇ ಹೇಳ್ತಾರೆ, ಅಥವಾ ಬೇರೆ ಪಾರ್ಲರ್ಗಳಲ್ಲಿ ಡಿಸ್ಕಸ್ ಮಾಡ್ತಾರೆ. ಆವಾಗ ಅವ್ರಿಗೇನಾಗುತ್ತೆ, ಓ ಅವರೇ ನೀವು ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಓ ಇಲ್ಲ ಆ ಥರ ಅಂತೆ, ಅಲ್ಲ ಆ ಥರ ಮಾಡ್ತಾರಂತೆ, ಈ ಥರ ಮಾಡ್ತಾರಂತೆ ಅಂತ. ಸೊ ನಮ್ಮ ವರ್ಕ್ ಕರೆಕ್ಟಾಗಿದ್ದಾಗ ನಾವು ಎಲ್ಲಿ ಬೇಕಾದರೂ ಮಾತಾಡ್ಬೋದು. ಸೊ ಹಂಗಾಗಿ ನಾನೇನು ಹೇಳ್ತೀನಿ ಅಂದರೆ, ದಯವಿಟ್ಟು ಕೆಲಸ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಕೆಲಸನ ಮಾಡಿ ಅಂತ ಹೇಳ್ತೀನಿ. ಸೊ ಇದ್ರ ಜೊತೆಗೆ ನಿಮ್ಗೊಂದು ಬ್ಯೂಟಿಫುಲ್ ಟಿಪ್ ಹೇಳಬೇಕು ಅಂದರೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೀವು ನೋಡಬೇಕು. ಸೊ ಏನದಂದರೆ ತುಂಬ ಜನಕ್ಕೆ ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಿರುತ್ತೆ. ಏನಕ್ಕೆ ಹೇರ್ ಫಾಲ್ ಆಗ್ತಿರುತ್ತೆ ಅಂದರೆ ddandruff ತುಂಬ ಜಾಸ್ತಿ ಆಗಿದ್ದಾಗ ಖಂಡಿತ ಹೇರ್ ಫಾಲ್ ಆಗುತ್ತೆ. ಆಮೇಲೆ ಟೆನ್ಷನ್ ತಗೊಂಡಾಗ ಅಥವಾ ನಿದ್ದೆ ಮಾಡಿಲ್ಲ ಕರೆಕ್ಟಾಗಿ ಅಂತಂದಾಗ ಹೇರ್ ಫಾಲ್ ಆಗುತ್ತೆ. ಸೊ ಇದರಲ್ಲಿ ಈ ಮೂರರಲ್ಲಿ ನಿಮಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಒಂದ್ಸತಿ ನೀವು ಚೆಕ್ ಮಾಡಿ ನೋಡಿ. ಸೊ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ತುಂಬ ಸ್ಟ್ರೆಸ್ಸಲ್ಲಿದ್ದೀರ ಅಂದರೆ ಖಂಡಿತ ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಿದ್ದೆ ಬರ್ತಿಲ್ಲ ಅಂದರೆ ಖಂಡಿತ ಒಂದು ಐಸ್ ಕ್ಯೂಬ್ ತೊಗೊಂಡು ನೀಟಾಗಿ ಹೆಡ್ ಮಸಾಜ್ ಅಂದರೆ ಫೋರ್ ಹೆಡ್ಗೆ ಸ್ವಲ್ಪ ಮಸಾಜ್ ಮಾಡಿದ್ರೆ ಖಂಡಿತ ಬೇಗ ನಿದ್ದೆ ಬರುತ್ತೆ. ಅದಾದಮೇಲೆ ಹೇರ್ ಫಾಲ್ ಆಗ್ತಿದೆ ಅನ್ನೋದಕ್ಕೆ ಮೇನ್ ರೀಸನ್ ಬಂದು ddandruff ಆಗಿರೋದು. ಸೊ ddandruff ಆಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿ ನೋಡಿ. ಸೊ ddandruff ಆಗಿದ್ದಾಗ ಖಂಡಿತ ಹೇರ್ ಆಯಿಲ್ನ ತಲೆಗೆ ಅಪ್ಲೈ ಮಾಡಬೇಡಿ. ಅಪ್ಲೈ ಮಾಡಿದ್ರೆ ನೀವು ಒಂಥರ ಡ್ಯಾಂಡ್ರಫ್ಗೆ ನೀವು ಊಟನ ಕೊಟ್ಟಂಗೆ, ನೀವೇ ಫೀಡ್ ಮಾಡ್ದಂಗೆ. ಸೊ ನೀವು ಯಾವಾಗ ಫೀಡ್ ಮಾಡ್ತಾ ಹೋಗ್ತೀರ ಅದು ಬೆಳೀತಾ ಹೋಗುತ್ತೆ ಇನ್ನೂ ಜಾಸ್ತಿ. ಸೊ ಹಂಗಾಗಿ ನಾನೇನು ಹೇಳ್ತಿದ್ದೀನಿ ಅಂದರೆ ಆದಷ್ಟು ತಲೆಗೆ ಎಣ್ಣೆನ ಅಪ್ಲೈ ಮಾಡೋದನ್ನ ಕಡಿಮೆ ಮಾಡಿ. ಸೊ ನಾನು ಪೂರ್ತಿ ನಿಲ್ಲಿಸಿ ಅಂತ ಹೇಳ್ತಿಲ್ಲ, ಸ್ವಲ್ಪ ಕಡಿಮೆ ಮಾಡಿ. ಅಂದರೆ ಫುಲ್ ನೈಟ್ ಅಪ್ಲೈ ಮಾಡಿ ಬಿಟ್ಬಿಡೋದು ಅಥವಾ ಇವತ್ತು ಅಪ್ಲೈ ಮಾಡಿ ನಾಳೆ ಸ್ನಾನ ಮಾಡೋದು ಆ ಥರ ಮಾಡಬೇಡಿ. ಅಟ್ಲೀಸ್ಟ್ ಸ್ನಾನ ಮಾಡೋದಕ್ಕಿಂತ ಮುಂಚೆ ಹಾಫ್ ಆನ್ ಅವರ್ ಮುಂಚೆ ಅಥವಾ ಬೆಳಗ್ಗೆ ಎದ್ದಾಗ ನೀವು ತಿಂಡಿ ಗಿಂಡಿ ಕೆಲಸ ಎಲ್ಲ ಮುಗಿಸೋವರೆಗೂ ನೀವು ಶವರ್ ತಗೊಳ್ಳೋಕ್ಕಿಂತ ಒಂದು half an hour one hour ಮುಂಚೆ ನೀವು ತಲೆಗೆ ಎಣ್ಣೆನ ಅಪ್ಲೈ ಮಾಡ್ಕೊಂಡ್ರು ಖಂಡಿತ ವರ್ಕ್ ಆಗುತ್ತೆ. ಸೊ ತಲೆ ಬೇ ಅಷ್ಟು ಬೇಗ ಅಬ್ಸರ್ವ್ ಮಾಡುತ್ತೆ ಆಯಿಲ್ನ. ಸೊ ನೀವು ಅಪ್ಲೈ ಮಾಡಬೇಕಾದ್ರೆ ಸುಮ್ಮನೆ ಒಂದು ಫುಲ್ ಒಂದು ಫುಲ್ ಕ್ಯಾಪು ಆಯಿಲ್ ತೊಗೊಂಬಿಟ್ಟು ಅದನ್ನ ಫುಲ್ ತಲೆ ಮೇಲೆ ಸುರ್ಕೊಂಡು ಮಾಡ್ಕೊಂಡ್ರೆ ಏನು ಯೂಸ್ ಇಲ್ಲ. ಸೊ ನನ್ನ ಪ್ರಕಾರ ಸ್ವಲ್ಪ ಅಂದರೆ ನಿಮ್ಮ ಫಿಂಗರ್ಸಲ್ಲಿ ಲೈಟಾಗಿ ಹೆಡ್ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, hairgrowth ಆಗುತ್ತೆ. ಸೊ ನಿಮಗೆ ddandruff ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಆದಷ್ಟು ನಿಮ್ಮ ಕೂಮ್ಸ್ನ ವಾರಕ್ಕೆ ಒಂದು ಸಲ ಅಥವಾ ಟೂ ಡೇಸ್ಗೆ ಒಂದು ಸಲನೋ ನೀವು ಯಾವಾಗ ಯಾವಾಗ ಫ್ರೀ ಇರ್ತೀರ ಖಂಡಿತ ಸ್ವಲ್ಪ ಬಿಸಿನೀರಿಗೆ ಸೋಡಾ ಪೌಡ್ರು ಅಥವಾ ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ನೆನೆಯೋಕ್ಕಿಟ್ರೆ ಖಂಡಿತ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗುತ್ತೆ. ಅದಾದಮೇಲೆ ಬ್ರಷ್ನ ಅಂದರೆ ನಿಮ್ಮ ಕೂಮ್ಸ್ನ ಬಿಸಿಲಿಗೆ ಒಣಗಿಸಿ ಸ್ವಲ್ಪ ಟೈಮ್ ಖಂಡಿತ ಇದ್ದವರು, ಇಲ್ಲದೇ ಇರೋರು ಅಟ್ಲೀಸ್ಟ್ ಸಂಡೇ ಸಂಡೇ ಅಷ್ಟರಲ್ಲಿ ನಿಮಗೆ ಟೈಮ್ ಸಿಕ್ಕೇ ಸಿಗುತ್ತೆ. ನಿಮಗೆ ಅಂತ ನೀವು ಅಟ್ಲೀಸ್ಟ್ ಒಂದು ದಿನದಲ್ಲಿ ಒನ್ ಅವರ್ ಟೈಮ್ ಕೊಟ್ಟರು ಸಾಕು. ಸಂಡೇ ಒನ್ ಅವರ್ ಟೈಮ್ ಕೊಟ್ಟರೆ ಇದೆಲ್ಲನೂ ಮಾಡ್ಬೋದು. ಸೊ ಇಲ್ಲ ಅಂದರೆ ನೀವು ಖಂಡಿತ ಹೇರ್ ಫಾಲ್ ಆಗಿ ಮತ್ತೆ ಅದೇ ಎಲ್ಲ ಪಾರ್ಲರ್ಗಳಲ್ಲಿ ಅಥವಾ ಎಲ್ಲ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿರ್ತೀವಿ, ಹೇರ್ ಫಾಲ್ ಆಗ್ತಿದೆ ಹೇರ್ ಫಾಲ್ ಆಗ್ತಿದೆ ಅಂತ. ಸೊ ಕೆಲವೊಂದು ಟಿಪ್ನ ಫಾಲೋ ಮಾಡೋದ್ರಿಂದನೂ ಹೇರ್ ಫಾಲ್ ಕಂಟ್ರೋಲ್ ಆಗೇ ಆಗುತ್ತೆ. ಹಾಗೆಯೇ ddandruff ಕೂಡ ಅಷ್ಟೇ. ಸೊ ತಲೆನ ನೀವು ಎಷ್ಟು ಡ್ರೈ ಮಾಡ್ತಾ ಹೋಗ್ತೀರಾ ಖಂಡಿತ ಆದಷ್ಟು ನಿಮಗೆ ರೆಡ್ಯೂಸ್ ಆಗ್ತಾ ಬರುತ್ತೆ. ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಟ್ರೈ ಮಾಡಿ ವರ್ಕ್ ಆಗಿಲ್ಲ ಇನ್ನೂ ಜಾಸ್ತಿ ಆಗ್ತಾನೆ ಇದೆ ಅಂದರೆ ಆವಾಗ ಬೇಕಾದರೆ ನೀವು ಹೋಗಿ ಡಾಕ್ಟ್ರನ್ನ ಕನ್ಸಲ್ಟೇಟ್ ಮಾಡ್ಬೋದು, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಇವ್ರದ್ದು ಮಾತಾಡ್ತಾ ಮಾತಾಡ್ತಾ ಹೇರ್ ಕಟ್ ಮುಗ್ದೇ ಹೋಯಿತು. ಸೊ ಅವ್ರಿಗೆ ಲೇಯರ್ ಅಂತ ಬಂದರು, ನನಗೆ ಅವ್ರಿಗೆ ಲೇಯರ್ ಸೂಟ್ ಆಗಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಅವ್ರು ಆಲ್ರೆಡಿ ಒಂದು ಅಂದರೆ ಈಗ ಹೊಲದಲ್ಲಿ ಜಮೀನಲ್ಲಿ ಕೆಲಸ ಮಾಡ್ತಿರೋದವರು, ಅವ್ರಿಗೆ ಲೇಯರ್ ಗೇರೆಲ್ಲ ಸೆಟ್ ಆಗಲ್ಲ. ಯಾಕಂದರೆ ಯಾವುದೋ ಒಂದು ಫಂಕ್ಷನ್ಗೋಸ್ಕರ ಅವ್ರು ಹಾಕ್ಕೊಂಡು ಹೋಗ್ತಾರೆ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಅವರೆಲ್ಲ ಜಡೆ ಹಾಕೊಂಡ್ಲೇಬೇಕು. ಸೊ ಅವ್ರಿಗೆ ತುಂಬ ಇರಿಟೇಷನ್ ಆಗುತ್ತೆ. ಸೊ ನಾನು ಅವ್ರಿಗೆ ಸ್ಟ ಹೇಳ್ದೆ, ಬೇಡ ನನ್ನ ಪ್ರಕಾರ ಬರೀ ಟ್ರಿಮ್ ಮಾಡಿಸ್ಕೊಂಡ್ರೆ ಸಾಕು ಅಂತ. ಸೊ ಅವರು ಆಯಿತು ಪರವಾಗಿಲ್ಲ ಅಂತೇಳಿ ಮಾಡಿಸ್ಕೊಂಡು ಸ್ವಲ್ಪ ಲೈಟಾಗಿ ಅಲ್ದ ಆಲ್ರೆಡಿ ಅವ್ರದ್ದು ಕರ್ಲಿ ಇರೋದ್ರಿಂದ ನಾನು ಲೈಟಾಗಿ ಒಂದು ಅಂದರೆ ಸೆಟ್ ಮಾಡಿ ಕೊಟ್ಟೆ ಅಷ್ಟೇ. ಸೊ ಅವ್ರಿಗೂ ಇಷ್ಟ ಆಯಿತು ವರ್ಕು. ಅದಾದಮೇಲೆ ಬೌನ್ಸಿಯಾಗಿ ಕಾಣಿಸ್ತಿತ್ತು ಏರು, ಈ ಬಾಲ ಬಾಲ ಥರ ಎಲ್ಲ ಇರಲಿಲ್ಲ ಕೆಳಗಡೆ, ತುಂಬ ತುದಿ ಶಾರ್ಟ್ ಲೆಂತ್ ಒಂಥರ ತಿನ್ನಾಗ್ಬಿಟ್ಟಿತ್ತು. ಸೊ ಆ ತಿನ್ನೆಸ್ನ ಕಟ್ ಮಾಡಿ ನೋಡಿ ಈ ಥರ ಬೌನ್ಸಿಯಾಗಿ ಕಾಣೋ ಥರ ಕಟ್ಟಿಂಗ್ನ ಮಾಡಿಕೊಟ್ವಿ. ಅದಾದಮೇಲೆ ನಾನು ಇನ್ನೇನು ಅಮೌಂಟ್ಗೆ ನಾನು ಇಷ್ಟು ಕೊಡಬೇಕು ಅಂತ ಮಾತಾಡ್ತಿದ್ರು. ಸೊ ಅಷ್ಟಾಯಿತು. ಈ ಚೇಂಜ್ ಇದೆ ತುಂಬ ಸಮಸ್ಯೆ ಆಗ್ಬಿಡುತ್ತೆ ಕೆಲವೊಂದು ಸರಿ. ಫೋನ್ಪೇ ಗೂಗಲ್ ಪೇ ಆದರೆ ಓಕೆ ಅಂದ್ಬಿಡ್ಬೋದು, ಚೇಂಜು ತುಂಬ ಸಮಸ್ಯೆ. ಯಾಕಂದರೆ ಅಕ್ಕಪಕ್ಕ ಶಾಪ್ಗಳಲ್ಲಿ ಇವಾಗೆಲ್ಲ ಕ್ಯಾಶ್ಲೆಸ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿತ್ತು.
ಸೊ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಅಬ್ಸರ್ವ್ ಮಾಡಲೇಬೇಕು. ಅದಾಗ್ತಾ ಅವ್ರ ಅಮೌಂಟ್ನ ಕೊಡೋಷ್ಟರಲ್ಲಿ ನಾನು ಅವ್ರ ತಲೆಯಿಂದ ಏನು ಬಾಚಣಿಕೆಯಲ್ಲಿ ನಾವು ಬಾಚಿರ್ತೀವಿ ಅಥವಾ ಕೂಮಲ್ಲಿ ನಾನು ಕುಮ್ ಮಾಡಿರ್ತೀನಿ, ಆ ಹೇರ್ನ ತೆಗೆದು ಕ್ಲೀನ್ ಮಾಡ್ತೀನಿ. ಯಾಕಂದರೆ ಬೇರೆ ಯಾರಿಗೂ ಇನ್ಫೆಕ್ಷನ್ ಆಗಬಾರ್ದು ಅಂತ. ಸೊ ಅವ್ರಿಗೆ ಚೇಂಜ್, ಅವ್ರ ಹತ್ರ ಅಮೌಂಟ್ ಇಸ್ಕೊಂಡ್ಬಿಟ್ಟು ಚೇಂಜ್ನ ಕೊಡಬೇಕಿತ್ತು. ಸೊ ಚೇಂಜ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅವ್ರ ಕಡೆಗೆ ಅಮೌಂಟ್ ಬಿಟ್ಟು ನೆಕ್ಸ್ಟ್ ಟೈಮ್ ಬಂದಾಗ ಕೊಡಿ ಅಂತ ಹೇಳಿ ನೆಕ್ಸ್ಟು ಕ್ಲೀನಿಂಗ್ ಕೆಲಸ ಮಾಡಬೇಕಿತ್ತು. ಸೊ ನಮ್ಮ ಹುಡುಗಿರೆಲ್ಲ ಆಲ್ರೆಡಿ ಹೋಗಿದ್ದರು. ಇವಾಗ ನಾನೇ ಎಲ್ಲ ಅಂದರೆ ಸಂಜೆ ಒಂದು ಫೈವ್ ತರ್ಟಿ ಹಾಂ ಫ ಐದೂವರೆ ಆಗಿತ್ತು ಅಂತ ಅನಿಸುತ್ತೆ. ಸೊ ನಾನು ಹೆಂಗಿದ್ರು ಕಸ ಗುಡಿಸ್ಬೇಕಿತ್ತು ಸಂಜೆ. ಸೊ ಕಸ ಎಲ್ಲ ಗುಡಿಸಿ ಮತ್ತೆ ಒಂದು ರೌಂಡ್ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಬೇಕಿತ್ತು. ಅಷ್ಟರಲ್ಲಿ ಬೇರೆ ಕ್ಲೈಂಟ್ ಕೂಡ ಬಂದರು ಐಬ್ರೋಸ್ಗೆ ಅಂತ. ಸೊ ನಾನು ಫ್ರೆಶ್ ಅಪ್ ಆಗೋಕ್ಕಾಗಿಲ್ಲ. ಸೊ ಕಸ ಅಂತ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಸೊ ಮತ್ತೆ ಇನ್ನೊಬ್ಬರಿಗೆ ಐಬ್ರೋ ಮಾಡಿದೆ. ಸೊ ನಿಮಗೂ ಯಾರಿಗಾದರೂ ಬ್ಯೂಟಿಷಿಯನ್ ಕೆಲಸ ಕಲಿಬೇಕು ಅಂತ ಇದ್ದರೆ ಖಂಡಿತ ನಮ್ಮ ಸಲೂನ್ಗೆ ಒಂದ್ಸಲ ವಿಸಿಟ್ ಮಾಡಿ. ಸೊ ಪ್ರೈಸ್ ಕೂಡ ಅಫೋರ್ಡಬಲ್ ಇರುತ್ತೆ, ಕ್ಲೈ ಕೆಲಸನೂ ಪಕ್ಕ ಕಲಿತು ಇಲ್ಲಿಂದ ಆಚೆ ಹೋಗ್ತೀರಾ. ಸೊ ತ್ರೀ ಮಂತ್ಸ್ ಆಗಿದಾದ್ಮೇಲೂ ಕೂಡ ನೀವು ನಿಮಗೆ ಇಷ್ಟ ಇದ್ದರೆ ಖಂಡಿತ ಎರಡರಿಂದ ಮೂರು ತಿಂಗಳು ನಮ್ಮ ಜೊತೆಗೆ ವರ್ಕ್ ಮಾಡ್ಬೋದು. ಯಾಕಂದರೆ ಇನ್ನೂ ಪರ್ಫೆಕ್ಟ್ ಆಗಬೇಕು ಅಂದರೆ ಖಂಡಿತ ಬಂದು ವರ್ಕ್ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇದಾದಮೇಲೆ ನಾನು ಮತ್ತೆ ಮನೆಗೆ ಹೊರಡಬೇಕಿತ್ತು, ಟೈಮ್ ಆಗ್ತಾನೆ ಹೋಯಿತು. ಸೊ ಟೈಮ್ ಆಯಿತು ಅನ್ನೋಷ್ಟರಲ್ಲಿ ಅಲ್ಲಿ seven seven thirty all almost ಆಗ್ತಾ ಬಂತು. ನಾನು ಬಸ್ಗೆ ಹೊರಟೆ. ಹೆವಿ ಬಸ್ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಏನು ಮಾಡೋಕ್ಕಾಗಲ್ಲ, ಒನ್ ಅವರ್ ಜರ್ನಿ ಮಾಡಲೇಬೇಕು. ಬೆಳಗ್ಗೆ ಒನ್ ಅವರ್, ಸಂಜೆ ಒನ್ ಅವರ್. ಸೊ ನನಗೆ ತುಂಬ ಟಯರ್ಡ್ ಆಗಿತ್ತು. ಸೊ ಮನೆಗೆ ಬರೋಷ್ಟರಲ್ಲಿ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಟೀನ ಕುಡಿದು ನಿಮ್ಮೆಲ್ಲರಿಗೂ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಅಂತ ಅನಿಸಿದರೆ, ನಿಮಗೂ ಇಷ್ಟ ಆಗಿದ್ದರೆ ಖಂಡಿತ please like, share and hit subscribe. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ಮತ್ತೆ ನಾನು ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ನಾಳೆ ವಿಡಿಯೋಗೋಸ್ಕರ ಖಂಡಿತ ಕಾಯ್ತಾ ಇರಿ ಅಂತ ಹೇಳ್ತಿದ್ದೀನಿ. Thank you so much.